ವರದಿ ಹಾರೂಗೇರಿ. ಹಾರೂಗೇರಿ ಪುರಸಭೆ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಬಿಜೆಪಿ ಮಡಿಲಿಗೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಹಾರುಗೇರಿ ಪುರಸಭೆಯ ಅಧ್ಯಕ್ಷರು ಉಪಾಧ್ಯಕ್ಷರ ಮೊದಲನೆಯ ಅವಧಿಗೆ ಚುನಾವಣೆ ಜರುಗಿತ್ತು. ಚುನಾವಣೆ ಅಧಿಕಾರಿಯಾಗಿ ರಾಯಬಾಗ್ ತಾಲೂಕಿನ ದಂಡಾಧಿಕಾರಿ ಸುರೇಶ್ ಮುಂಜೆ ಅವರು ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಒಂದೊಂದು ಅರ್ಜಿ ಬಂದಿರುವುದರಿಂದ ಅವಿರೋಧ ಆಯ್ಕೆ ಆಗಿದ್ದಾರೆ ಎಂದು ಘೋಷಿಸಿದರು. ಒಟ್ಟು 23 ಜನ ಸದಸ್ಯರು ಒಳಗೊಂಡು, ಆದರೆ ಬಿಜೆಪಿ ಬೆಂಬಲಿತ 15 ಜನರು ಉಪಸ್ಥಿತರಿದ್ದರು ಹಾಗೂ ಒಟ್ಟು ಕಾಂಗ್ರೆಸ್ 7 ಅಭ್ಯರ್ಥಿಗಳು, ಅದರಲ್ಲಿ 5 ಜನರು ಉಪಸ್ಥಿತರಿದ್ದರು. 2 ಜನರು ಗೈರು ಹಾಗೂ ಒಂದು ಪಕ್ಷೇತರ ಅಭ್ಯರ್ಥಿ. ಒಟ್ಟು 23 ಸದಸ್ಯರಲ್ಲಿ 3 ಸದಸ್ಯರು ಗೈರಾಗಿದ್ದು ಉಳಿದವರು ಹಾಜರಿದ್ದರು. ಬಿಜೆಪಿ ಬೆಂಬಲಿತ ಪುರಸಭೆ ಅಧ್ಯಕ್ಷ ವಸಂತ್ ಲಾಳಿ ಹಾಗೂ ಉಪಾಧ್ಯಕ್ಷ ಬಸವರಾಜ್ ಅರಕೇರಿ ಬಿಜೆಪಿ ಅಭ್ಯರ್ಥಿಗಳು ಆಯ್ಕೆಯಾದರು. ಮಾಜಿ ಕುಡಚಿ ಶಾಸಕ ಪಿ ರಾಜು ಇವರ ನೇತೃತ್ವದಲ್ಲಿ ಚುನಾವಣೆ ಜರುಗಿತ್ತು ಹಾಗೂ ಮೊದಲಿಗೆ ಶ್ರೀ ಚನ್ನೋರುಬೇಂದ್ರ ದೇವರುಕೊಂಡ ಅಜ್ಜನ ಮಠಕ್ಕೆ ತೆರಳಿ ದರ್ಶನ ಪಡೆದು ಅಲ್ಲಿಂದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮೂಲಕ ಬಿಜೆಪಿ ಅಭ್ಯರ್ಥಿಗಳೊಂದಿಗೆ ಘೋಷಣೆ ಕೂಗುತ್ತಾ ಮೆರವಣಿಗೆ ನಡೆಸಿದರು. ಈ ಸಂದರ್ಭದಲ್ಲಿ ಪುರಸಭೆಯ ಅಧಿಕಾರಿ ಅಭಿಷೇಕ್ ಪಾಂಡೆ, ಪುರಸಭೆ ಸಿಬ್ಬಂದಿ, ಬಿಜೆಪಿ ಕಾರ್ಯಕರ್ತರು, ಅಭಿಮಾನಿಗಳು ಹಾಗೂ ಪೊಲೀಸ್ ಇಲಾಖೆ ಸೂಕ್ತ ಬಂದೋಬಸ್ತ್ ಕೈಗೊಂಡರು ಹಾಗೂ ಪಟ್ಟಣದ ಬಿಜೆಪಿ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವರದಿ ಹನುಮಂತ್ ಸನ್ನಿಕಿನವರು, UK1 NEWS, Harugeri.
ಇನ್ನುಳಿದ ಎಲ್ಲ ಸದಸ್ಯರು ನನ್ನನ್ನು ಕೂಡ ಇವತ್ತಿನ ದಿನ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಮತ್ತು ವಿಶೇಷವಾಗಿ ಇವತ್ತಿನ ದಿನ ಈ ಒಂದು ಅನ್ಅಪೋಸಾಗ ಕಾರಣೀಭೂತರಾಗಿರ್ತಕ್ಕಂಥ ಮಾನ್ಯ ಫಿರೋಜ್ ರಾಜು ಸಾಹೇಬರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಹಾಗೆ ಸದಸ್ಯರು ಕೂಡ ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಆಗಬೇಕಾದ್ರೆ ಬಹಳ ಅಚ್ಚುಕಟ್ಟಾಗಿ ಯಾವುದೇ ತೊಂದರೆಗಳಿಲ್ಲದೆ ಎಲ್ಲರೂ ಒಳ್ಳೆಯ ಒಂದು ಮನುಷ್ಯನಿಂದ ಆಯ್ಕೆ ಮಾಡಿದ ಎಲ್ಲ ಸದಸ್ಯರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಇವತ್ತು ವಿಶೇಷವಾಗಿ ಹೇಳ್ಬೇಕಂದ್ರೆ ಭಾಳ ಇವತ್ತೆಲ್ಲ ಪತ್ರಕರ್ತರ ಮಿತ್ರರು ಬಂದಾರ. ಅವರು ಈಗ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಶೋಭೆಯನ್ನು ತಂದಿದ್ದೀರಿ. ನಿಮಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ವಿಶೇಷವಾಗಿ ಅಧ್ಯಕ್ಷರ ಒಂದು ಸಮ್ಮುಖದಾಗ ನಾವು ನೆರಳಿನಂತೆ ಕೆಲಸ ಮಾಡಬೇಕಾಗ್ತದೆ. ಅದಕ್ಕೆ ಯಾವುದೇ ತೊಂದರೆಗಳು ಬರಲಾರ್ದಂಗೆ ಹಾರುಗೇರಿ ಅಭಿವೃದ್ಧಿಗಾಗಿ ನಾವೆಲ್ಲರೂ ಕೂಡ ಒಳ್ಳೆಯ ರೀತಿಯಿಂದ ಸದಸ್ಯರನ್ನ ಕೂಡ್ಕೊಂಡು ಅವರೆಲ್ಲರನ್ನ ನಮ್ಮ ಇದಕ್ಕೆ ತಗೊಂಡ ಒಳ್ಳೆಯ ಕೆಲಸಗಳನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು. ಧನ್ಯವಾದಗಳು.
ಎಲ್ಲರಿಗೆ ಮತ್ತೊಮ್ಮೆ ಪತ್ರಕರ್ತ ಮಿತ್ರರಿಗೆ ನನ್ನ ನಮಸ್ಕಾರಗಳು. ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಹಾರೂಗೇರಿ ಪುರಸಭೆಯ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ನನ್ನ ಸರ್ವ ಸದಸ್ಯರು ಮತ್ತು ನನ್ನ ಗೆಳೆಯರ ಬಳಗ ಎಲ್ಲರಿಗೂ ಧನ್ಯವಾದಗಳು ಹೇಳುತ್ತೇನೆ. ಮತ್ತು ಪತ್ರಕರ್ತ ಮಿತ್ರರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಪತ್ರಕರ್ತ ಮಿತ್ರರು ನಮಗೆ ಯಾವಾಗಲೂ ಸಹಕಾರ ಬೇಕು. ನಿಮ್ಮ ಸಹಕಾರದಿಂದ ನಾನು ಹಾರೂಗೇರಿ ಅಭಿವೃದ್ಧಿ, ಚರಂಡಿ ಆಯ್ತು, ಸ್ವಚ್ಛತಾ ಆಯ್ತು, ರೋಡ್ ಆಯ್ತು, ಯಾವುದೇ ಒಂದು ಕೆಲಸ ಕಾರ್ಯಗಳಿದ್ರೂ ನನ್ನ ವೈಯಕ್ತಿಕ ಕೆಲಸಗಳು ಬಿಟ್ಟು ಪುರಸಭೆಯ ಅಧ್ಯಕ್ಷ ಕೆಲಸ ಕಾರ್ಯಗಳನ್ನು ಚಾಚು ತಪ್ಪದೆ ಮಾಡ್ತಾರೆ ಅಂತೇಳಿ ನಿಮಗೆ ತಿಳ್ಸಕ್ಕೆ ಇಷ್ಟಪಡ್ತೀನಿ.
ಸರ್, ಹೆಚ್ಚಿನ ಪ್ರಾಮುಖ್ಯತೆ ಯಾವ ಕೆಲಸ ಕೊಡ್ತೀರಿ?
ಹೆಚ್ಚಿನ ಪ್ರಾಮುಖ್ಯತೆ ಹಾರುಗೇರಿ ಊರದ ಸ್ವಚ್ಛತೆಗೆ ಮೊದಲೇ ಆದ್ಯತೆ, ಎರಡನೇ ಆದ್ಯತೆ ಕುಡಿಯುವ ನೀರಿಗೆ. ನಮ್ಮ ಗಟರಗಳು ಬಂದಿರೋದು ಪ್ರತಿಯೊಂದು ಗಟರ ಸ್ವಚ್ಛ ಮಾಡಿ ನೀರು ಎಲ್ಲಿ ನಿಂತು ವಾಸನೆ ಬರಲಾರ್ದಂಗೆ ಮಾಡಬೇಕು. ನಾಲ್ಕನೇ ಆದ್ಯತೆ ರೋಡ್ಗಳಿಗೆ ಕೊಡ್ತೀವಿ. ಈಗ ತೋಟಪಟ್ಟಿ ರೋಡ್ಗಳಾಯ್ತು, ಅವಕ್ಕೂ ಆದ್ಯತೆ ಕೊಡ್ತೀವಿ. ಒಟ್ಟು ಟೋಟಲಾಗಿ ನಮ್ಮ ಹಾರುಗೇರಿ ಬೃಹತ್ ಪಟ್ಟಣ ಇರೋದಕ್ಕಾಗಿ ಅದನ್ನು ಮ್ಯಾಕ್ಸಿಮಮ್ ನಮ್ಮ ಎಲ್ಲ ಪಕ್ಷ ಭೇದ ಮರೆತು ಎಲ್ಲ ಸದಸ್ಯರನ್ನು ಒಳಗೊಂಡು ಅಭಿವೃದ್ಧಿ ಅಂತ ಇದನ್ನು ಮಾಡ್ತೀವಿ.
ಸರ್.